ಸರ್ಕಾರದ ನಡವಳಿಕೆ ಬಗ್ಗೆ ನೀವು MLA ಅಂತ ಮರ್ತ್ಬಿಡ್ರಿ, ಮಾಜಿ ಮಂತ್ರಿ ಅನ್ನೋದು ಮರ್ತ್ಬಿಟ್ಟು ಸಾಮಾನ್ಯ ಪ್ರಜೆಗಳ ಥರ ನಮ್ಮ ಬಗ್ಗೆ ಯೋಚನೆ ಮಾಡಿ ಸರ್ಕಾರದ ನಡೆ ನೋಡ್ಬಿಟ್ಟು ನಿಮ್ಗೆ ಏನು ಅನಿಸ್ತಾ ಇದೆ?
ಈಗ ನೀವು BJP ಮುಖಂಡರು ಅಂತ ಹೇಳಿದಿರಿ, ಅದಕ್ಕೋಸ್ಕರ ನಾನು BJP ಪಕ್ಷದ್ದು ಹೇಳ್ಬೇಕಾಗ್ತದೆ. ಒಂದು ಚಿಂತನೆ ಏನು ಬಂದಿತ್ತು BJPನಲ್ಲಿ, 75 ವರ್ಷ ಮುಗ್ದವರೆಲ್ಲ ಮಾರ್ಗದರ್ಶಕ ಮಂಡಲ್ಗೆ ಹೋಗಬೇಕು, ಅವರು ಯಾವುದೇ ಅಧಿಕಾರದಲ್ಲಿ ಬರಬಾರ್ದು ಅಂತ ತಾನೇ ನೀವು ಅದ್ವಾನಿ ಆಚೆ ಹಾಕಿದ್ದು. ಅದೇ ಕಾನೂನು ಮೋದಿಗೂ ಅನ್ವಯ ಆಗಬೇಕಲ್ಲ, ಯಾಕೆ ಅನ್ವಯ ಮಾಡಲಿಲ್ಲ? ಭಾಗವತರು ಹೇಳ್ಬಿಟ್ರು, ಇಲ್ಲ ಇದಕ್ಕೆ 75 ವರ್ಷದ ಇವ್ರಿಗೆ ಅನ್ವಯ ಆಗಲ್ಲ ಅಂತ ಹೇಳ್ಬಿಟ್ರು. ಈಗ ಒಂದು ಗೊಂದಲ ಅದು ಮುಕ್ತಾಯ ಆಯಿತು. ಅದು ರಾಷ್ಟ್ರ ಮಟ್ಟದ್ದು. ರಾಜ್ಯ ಮಟ್ಟದಲ್ಲಿ ಬಂದಾಗ ಇನ್ನೂ ಗೊಂದಲ ಇದ್ದೇ ಇದೆಯಲ್ಲ. ವಿಜಯೇಂದ್ರ ಅವರು ನಾಳೆ ಹೋಗ್ತಾರೋ ನಾಡ್ದು ಹೋಗ್ತಾರೋ, ಯಾರು ಬಂದ್ಬಿಡ್ತಾರೆ, ಯಾರು ಸೋಮಣ್ಣ ಬಂದ್ಬಿಡ್ತಾರೋ ಇನ್ನೊಬ್ಬರು ಬಂದ್ಬಿಡ್ತಾರೋ, ಅದೊಂದಿದೆ. ಪವರ್ ಶೇರಿಂಗು ಮತ್ತೊಂದು ಮಗದೊಂದು ಇವೆಲ್ಲ it is all part and parcel of politics.